47ರ ಆಗಸ್ಟ್ 15ರಂದು ಭಾರತವು ದೀರ್ಘಕಾಲದ ದಾಸ್ಯದಿಂದ ಮುಕ್ತಿ ಪಡೆದು ಸ್ವಾತಂತ್ರ್ಯ ರಾಷ್ಟ್ರವಾಯಿತು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಭಾರತದ ಟ್ರಿಸ್ಟ್ ವಿತ್ ಡೆಸ್ಟಿನಿ ಎಂಬ ತಮ್ಮ ಪ್ರಸಿದ್ಧ ಭಾಷಣದಲ್ಲಿ ಹೊಸ ಭಾರತದ ಕನಸನ್ನ ಜನಮನದಲ್ಲಿ ಮೂಡಿಸಿದರು. ಸ್ವಾತಂತ್ರ್ಯ ಪಡೆದ ಬಳಿಕ ಭಾರತವು ಅನೇಕ ಕ್ಷೇತ್ರಗಳಲ್ಲಿ ಹೆಜ್ಜೆ ಹೆಜ್ಜೆಗೂ ಪ್ರಗತಿಯತ್ತ ಸಾಗಿತು. 1950ರ ಜನವರಿ 26ರಂದು ಸಂವಿಧಾನ ಜಾರಿಗೆ ಬಂತು. ಭಾರತವು ಸಂಪೂರ್ಣ ಗಣರಾಜ್ಯವಾಯಿತು. 1951ರಲ್ಲಿ ಮೊದಲ ಸಾಮಾನ್ಯ ಚುನಾವಣೆಗಳನ್ನು ನಡೆಸಿ ಪ್ರಜಾಪ್ರಭುತ್ವದ ದಾರಿಯಲ್ಲಿ ನಾವು ಪಯಣವನ್ನು ಆರಂಭಿಸಿದೆವು. 1969ರಲ್ಲಿ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಸ್ಥಾಪನೆಯಾದದ್ದು ವಿಜ್ಞಾನ ಕ್ಷೇತ್ರದಲ್ಲಿ ದೊಡ್ಡ ಹೆಜ್ಜೆ ಆಯಿತು. 1971ರಲ್ಲಿ ನಡೆದ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ವಿಜಯ ಸಾಧಿಸಿ ಬಾಂಗ್ಲಾದೇಶವನ್ನು ಸ್ವತಂತ್ರ ರಾಷ್ಟ್ರವನ್ನಾಗಿ ಮಾಡುವಲ್ಲಿ ಭಾರತ ಮಹತ್ತರ ಪಾತ್ರವನ್ನು ವಹಿಸಿತು. ಕೃಷಿ ಕ್ಷೇತ್ರದಲ್ಲಿ 1975ರ ಹಸಿರು ಕ್ರಾಂತಿ ಭಾರತವನ್ನು ಆಹಾರದಲ್ಲಿ ಸ್ವಾವಲಂಬನೆ ಸಾಧಿಸುವತ್ತ ಕೊಂಡೊಯ್ಯಿತು. ಕ್ರೀಡೆ ಕ್ಷೇತ್ರದಲ್ಲೂ ಹೆಮ್ಮೆ ತರುವಂತಹ ಸಾಧನೆ 1983ರಲ್ಲಿ ಸಂಭವಿಸಿತು. ಭಾರತವು ಕ್ರಿಕೆಟ್ ವಿಶ್ವಕಪ್ ಅನ್ನು ಮೊದಲ ಬಾರಿಗೆ ಜಯಿಸಿತು. 1991ರಲ್ಲಿ ಆರ್ಥಿಕ ಉದಾರೀಕರಣ ಜಾರಿಗೆ ಬಂದು ವಿದೇಶಿ ಹೂಡಿಕೆ ಮತ್ತು ಕೈಗಾರಿಕಾ ಅಭಿವೃದ್ಧಿಗೆ ಭಾರತವು ಬಾಗಿಲು ತೆರೆಯಿತು. 1998ರಲ್ಲಿ ಪೋಖ್ರಾನ್ 2 ಪರಮಾಣು ಪರೀಕ್ಷೆಯ ಮೂಲಕ ಭಾರತವು ಪರಮಾಣು ಶಕ್ತಿಯ ರಾಷ್ಟ್ರವಾಗಿ ತನ್ನ ಸಾಮರ್ಥ್ಯವನ್ನು ವಿಶ್ವಕ್ಕೆ ತೋರಿಸಿತು. ಬಾಹ್ಯಾಕಾಶ ಕ್ಷೇತ್ರದಲ್ಲಿ 2008ರಲ್ಲಿ ಚಂದ್ರಯಾನ ಫಸ್ಟ್ ಯಶಸ್ವಿಯಾಗಿ ಚಂದ್ರನನ್ನು ತಲುಪಿದರೆ, 2019ರಲ್ಲಿ ಚಂದ್ರಯಾನ 2 ಮೂಲಕ ಮತ್ತೊಂದು ಸವಾಲಿನ ಪ್ರಯತ್ನವನ್ನು ನಡೆಸಿತು. 2023ರಲ್ಲಿ ಚಂದ್ರಯಾನ 3 ಯಶಸ್ವಿಯಾಗಿ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇಳಿದು ಮೊದಲ ರಾಷ್ಟ್ರವಾಗಿ ಭಾರತದ ಇತಿಹಾಸವನ್ನು ನಿರ್ಮಿಸಿತು. ಸಾಮಾಜಿಕ ಕ್ಷೇತ್ರದಲ್ಲೂ ಭಾರತ ಅನೇಕ ಬದಲಾವಣೆಗಳನ್ನು ಕಂಡಿತು. 2014ರಲ್ಲಿ ಪ್ರಾರಂಭವಾದ ಸ್ವಚ್ಛ ಭಾರತ್ ಅಭಿಯಾನದಿಂದ ಸ್ವಚ್ಛತೆಗೆ ರಾಷ್ಟ್ರವ್ಯಾಪಿ ಚಳವಳಿ ಉಂಟಾಯಿತು. 2016ರಲ್ಲಿ ನಡೆದ ಸರ್ಜಿಕಲ್ ಸ್ಟ್ರೈಕ್ ದೇಶ ಭದ್ರತೆಯ ದೃಢ ನಿಶ್ಚಯವನ್ನು ತೋರಿಸಿತು. ಇಂದು 79 ವರ್ಷಗಳ ಸ್ವಾತಂತ್ರ್ಯದ ನಂತರ ಭಾರತವು ವಿಜ್ಞಾನ, ತಂತ್ರಜ್ಞಾನ, ಕೃಷಿ, ಕ್ರೀಡೆ, ಶಿಕ್ಷಣ ಹಾಗೂ ಬಾಹ್ಯಾಕಾಶ ಕ್ಷೇತ್ರಗಳಲ್ಲಿ ವಿಶ್ವದ ಮುಂದಾಳತ್ವವನ್ನು ಸಾಧಿಸುತ್ತಿದೆ. ಇದು ಕೇವಲ ಇತಿಹಾಸವಲ್ಲ, ಇದು ಪ್ರಗತಿ, ಭಾರತೀಯನ ಹೆಮ್ಮೆ. ಮುಂದಿನ ವರ್ಷಗಳಲ್ಲಿ ಇನ್ನಷ್ಟು ಸಾಧನೆಗಳನ್ನು ಸಾಧಿಸಿ ಭಾರತವನ್ನು ವಿಶ್ವದ ಶ್ರೇಷ್ಠ ರಾಷ್ಟ್ರವನ್ನಾಗಿಸೋಣ. 79 ವರ್ಷಗಳ ಹಿಂದೆ ನಮ್ಮ ಮಣ್ಣಿನ ಮೇಲೆ ಒಂದು ಹೊಸ ಬೆಳಕು ಹರಡಿತು.
ಆ ಬೆಳಕು ಸ್ವಾತಂತ್ರ್ಯದ ಬೆಳಕು. 1947ರ ಆಗಸ್ಟ್ 15ರಂದು ನಮ್ಮ ದೇಶವು ಶತಮಾನಗಳ ದಾಸ್ಯದಿಂದ ಮುಕ್ತಿ ಪಡೆದು ತನ್ನ ಸ್ವಾಭಿಮಾನವನ್ನು ಮರಳಿ ಪಡೆಯಿತು. ನಮ್ಮ ಸ್ವಾತಂತ್ರ್ಯ ಸುಲಭವಾಗಿ ಸಿಕ್ಕಿದ್ದಲ್ಲ. ಹಲವಾರು ಜನ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದರು. ಮಹಾತ್ಮ ಗಾಂಧೀಜಿಯವರ ಅಹಿಂಸಾ ಮಾರ್ಗ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರ ಧೈರ್ಯ ಇರ್ಬೋದು, ಭಗತ್ ಸಿಂಗ್ ಅವರ ತ್ಯಾಗ ಇರ್ಬೋದು ಮತ್ತು ಲಕ್ಷಾಂತರ ಭಾರತೀಯರ ಹೋರಾಟದಿಂದ ಇಂದು ನಾವು ಸ್ವತಂತ್ರರಾಗಿ ಉಸಿರಾಡುತ್ತಿದ್ದೇವೆ. ಸ್ವಾತಂತ್ರ್ಯದಿಂದ ನಾವು ಕೇವಲ ರಾಜಕೀಯ ಸ್ವಾತಂತ್ರ್ಯವನ್ನು ಪಡೆದಿಲ್ಲ. ನಾವು ಕನಸು ಕಾಣುವ ಹಕ್ಕು, ಕಲಿಯುವ ಅವಕಾಶ ಮತ್ತು ನಮ್ಮ ದೇಶವನ್ನು ವಿಶ್ವದ ಶ್ರೇಷ್ಠ ರಾಷ್ಟ್ರವನ್ನಾಗಿಸುವ ಶಕ್ತಿ ಪಡೆದಿದ್ದೇವೆ. ಈ 79ನೇ ಸ್ವಾತಂತ್ರ್ಯೋತ್ಸವದಲ್ಲಿ ನಾವು ಕೇವಲ ಹಬ್ಬವನ್ನು ಆಚರಿಸುವುದಷ್ಟೇ ಅಲ್ಲ, ನಾವು ನಮ್ಮ ಹಿರಿಯರ ತ್ಯಾಗವನ್ನು ನೆನಪಿಸಿಕೊಳ್ಳಬೇಕು ಮತ್ತು ಹೊಸ ಪೀಳಿಗೆಯವರಿಗೆ ದೇಶಭಕ್ತಿಯ ಸಂದೇಶವನ್ನು ನೀಡಬೇಕು. ಬನ್ನಿ, ನಾವು ಪ್ರತಿಜ್ಞೆ ಮಾಡೋಣ, ನಮ್ಮ ದೇಶವನ್ನು ಸ್ವಚ್ಛ, ಶಕ್ತಿಶಾಲಿ ಮತ್ತು ಏಕತೆಯ ಸಂಕೇತವಾಗಿಡೋಣ. ಭ್ರಷ್ಟಾಚಾರವನ್ನು ತೊರೆದು, ಸತ್ಯವನ್ನು ಹಿಡಿದು, ಸಮಾನತೆಯನ್ನು ಬೆಳಗಿ ವಿಶ್ವದ ಮುಂದಾಳತ್ವವನ್ನು ಸಾಧಿಸೋಣ. ಮುಂದುವರೆದ ರಾಷ್ಟ್ರವಾಗಲು ಭಾರತ ಮಾಡಬೇಕಾದ ಅಂಶಗಳು ಯಾವುವು? ಭಾರತವು 1947ರಲ್ಲಿ ಸ್ವಾತಂತ್ರ್ಯ ಪಡೆದ ನಂತರ ಅನೇಕ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸ್ತಾ ಇದೆ. ವಿಜ್ಞಾನ, ತಂತ್ರಜ್ಞಾನ, ಕೃಷಿ, ಕೈಗಾರಿಕೆ, ಬಾಹ್ಯಾಕಾಶ, ಕ್ರೀಡೆ ಮುಂತಾದ ಹಲವು ಕ್ಷೇತ್ರಗಳಲ್ಲಿ ಹೆಜ್ಜೆ ಹಾಕಿದರೂ ಇನ್ನೂ ಭಾರತವನ್ನು ಮುಂದುವರೆದ ರಾಷ್ಟ್ರವೆಂದು ಕರೆಯಲು ಸಾಕಷ್ಟು ಕೆಲಸಗಳು ಬಾಕಿಯೇ ಇವೆ. ಒಂದು ದೇಶದ ಅಭಿವೃದ್ಧಿ ಕೇವಲ ಆರ್ಥಿಕ ಶ್ರೀಮಂತಿಕೆಯಿಂದ ಅಷ್ಟೇ ಅಳೆಯಲಾಗುವುದಿಲ್ಲ. ನಾಗರಿಕರ ಜೀವನ ಮಟ್ಟ, ಶಿಕ್ಷಣ, ಆರೋಗ್ಯ, ಪರಿಸರ ಹಾಗೂ ಸಾಮಾಜಿಕ ಸಮಾನತೆ, all these are qualities is very important. ಮೊದಲನೆಯದಾಗಿ, ಗುಣಮಟ್ಟದ ಶಿಕ್ಷಣ ರಾಷ್ಟ್ರದ ಪ್ರಗತಿಯ ಮೂಲಾಧಾರ. ಪ್ರತಿಯೊಬ್ಬ ಮಕ್ಕಳಿಗೂ ಸಮಾನ ಶಿಕ್ಷಣಾವಕಾಶ ದೊರೆಯಬೇಕು. ತಂತ್ರಜ್ಞಾನ, ವಿಜ್ಞಾನ ಮತ್ತು ಸಂಶೋಧನೆಗಳಲ್ಲಿ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವುದು ದೇಶದ ಭವಿಷ್ಯವನ್ನು ಬಲಪಡಿಸುತ್ತದೆ. ಉದ್ಯೋಗಾಧಾರಿತ ತರಬೇತಿಯ ಮೂಲಕ ಯುವಕರ ಸಾಮರ್ಥ್ಯವನ್ನು ಬೆಳಗಿಸುವುದು ಅಗತ್ಯವಾಗಿದೆ. ಎರಡನೆಯದಾಗಿ, ಬಲವಾದ ಆರ್ಥಿಕತೆ. ರಾಷ್ಟ್ರದ ಬೆನ್ನೆಲುಬು ಕೃಷಿ, ಕೈಗಾರಿಕೆ ಮತ್ತು ಸೇವಾ ಕ್ಷೇತ್ರಗಳ ಸಮತೋಲನ ಬೆಳವಣಿಗೆಯ ಮೂಲಕ ಉದ್ಯೋಗಾವಕಾಶ ಹೆಚ್ಚಿಸಬೇಕು. ಸಣ್ಣ ಉದ್ಯಮಗಳು ಮತ್ತು ಸ್ಟಾರ್ಟಪ್ಗಳಿಗೆ ಹೆಚ್ಚಿನ ಬೆಂಬಲ ನೀಡಿದರೆ ದೇಶೀಯ ಉತ್ಪಾದನೆ ಹೆಚ್ಚಾಗಿ ವಿದೇಶಿ ಹೂಡಿಕೆ ಆಕರ್ಷಿಸಲು ಸಹಾಯವಾಗುತ್ತದೆ. ಮೂರನೆಯದಾಗಿ, ಉತ್ತಮ ಮೂಲಸೌಕರ್ಯ. ಅಭಿವೃದ್ಧಿಯ ಆಧಾರ ರಸ್ತೆ, ರೈಲು, ವಿಮಾನಯಾನ ಮತ್ತು ಬಂದರುಗಳನ್ನು ವಿಶ್ವಮಟ್ಟದ ಗುಣಮಟ್ಟಕ್ಕೆ ತಂದುಕೊಳ್ಬೇಕು. ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯುತ್, ಶುದ್ಧ ಕುಡಿಯುವ ನೀರು ಮತ್ತು ವೇಗವಾದ ಇಂಟರ್ನೆಟ್ ಸೌಲಭ್ಯವನ್ನು ಒದಗಿಸಬೇಕು. ನಾಲ್ಕನೆಯದಾಗಿ, ಆರೋಗ್ಯ ಸೇವೆಗಳ ಸುಧಾರಣೆಯ ಅತ್ಯಗತ್ಯ.
ಪ್ರತಿಯೊಬ್ಬ ನಾಗರಿಕನಿಗೂ ಗುಣಮಟ್ಟದ ವೈದ್ಯಕೀಯ ಸೇವೆ ಲಭ್ಯವಾಗಬೇಕು. ಗ್ರಾಮೀಣ ಪ್ರದೇಶಗಳಲ್ಲಿ ವೈದ್ಯರು, ತಜ್ಞರು ಮತ್ತು ಸೂಕ್ತವಾದ ಆಸ್ಪತ್ರೆಗಳ ಅಗತ್ಯವಿದೆ. ಇದಲ್ಲದೆ ಭ್ರಷ್ಟಾಚಾರ ನಿಯಂತ್ರಣವು ರಾಷ್ಟ್ರದ ಪ್ರಗತಿಯ ಪ್ರಮುಖ ಅಂಶ. ಪಾರದರ್ಶಕ ಆಡಳಿತ, ಡಿಜಿಟಲ್ ಸೇವೆಗಳು ಮತ್ತು ಕಟ್ಟುನಿಟ್ಟಿನ ಕಾನೂನು ಕ್ರಮಗಳಿಂದ ಲಂಚ ಲಹಾಣಿಕೆಯನ್ನು ತಡೆಗಟ್ಟಬೇಕು. ಪರಿಸರ ಸಂರಕ್ಷಣೆ. ಪರಿಸರ ಸಂರಕ್ಷಣೆಯು ಕೂಡ ದೇಶದ ಭವಿಷ್ಯಕ್ಕಾಗಿ ಅಗತ್ಯ. ಮಾಲಿನ್ಯ ನಿಯಂತ್ರಣ, ಅರಣ್ಯ ಸಂರಕ್ಷಣೆ, ನವೀಕರಿಸಬಹುದಾದ ಶಕ್ತಿ ಬಳಕೆ ಇವುಗಳ ಮೂಲಕ ಹಸಿರು ಭಾರತದ ಕನಸನ್ನು ನನಸು ಮಾಡಬಹುದು. ಸಾಮಾಜಿಕ ಸಮಾನತೆ ಮತ್ತು ಏಕತೆ ರಾಷ್ಟ್ರದ ಬಲ. ಧರ್ಮ, ಜಾತಿ, ಭಾಷೆ ಆಧಾರದ ಮೇಲೆ ಭೇದ ಭಾವ ತೊಡೆದು ಹಾಕಿ ಮಹಿಳಾ ಶಕ್ತೀಕರಣ ಹಾಗೂ ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಆದ್ಯತೆ ನೀಡಬೇಕು. ಕೊನೆಯಲ್ಲಿ ಹೇಳೋದಾದರೆ, ಜಾಗತಿಕ ನಾಯಕತ್ವ. ಜಾಗತಿಕ ನಾಯಕತ್ವ ಸಾಧಿಸಲು ಭಾರತವು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ತನ್ನ ಪ್ರಭಾವವನ್ನು ವಿಸ್ತರಿಸಬೇಕು. ವ್ಯಾಪಾರ, ವಿಜ್ಞಾನ ಮತ್ತು ಸಂಸ್ಕೃತಿ ವಿನಿಮಯದ ಮೂಲಕ ಭಾರತ ತನ್ನ ಹೆಜ್ಜೆ ಗುರುತುಗಳನ್ನು ವಿಶ್ವದಾದ್ಯಂತ ಮೂಡಿಸಬಹುದು. ಇವೆಲ್ಲರ ಸಾರಾಂಶ ಇಷ್ಟೇ ಆಗಿದೆ. ಮುಂದುವರೆದ ರಾಷ್ಟ್ರ ಎಂದರೆ ಕೇವಲ ಆರ್ಥಿಕವಾಗಿ ಶ್ರೀಮಂತ ದೇಶವಲ್ಲ, ಅದು ನಾಗರಿಕತೆಯ ಉತ್ತಮ ಗುಣಮಟ್ಟ, ಸಮಾನ ಅವಕಾಶ, ಭದ್ರತೆ ಮತ್ತು ಪರಿಸರ ಸ್ನೇಹಿ ಅಭಿವೃದ್ಧಿಗಳನ್ನು ನೀಡುವ ರಾಷ್ಟ್ರ. ಭಾರತವು ತನ್ನ ಯುವ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿ ಈ ಗುರಿಯನ್ನು ಸಾಧಿಸುವುದು ಖಚಿತ. JaiHind.